ಕಿವಿಗಳನ್ನ ಒಬ್ಬೊಬ್ರು ಒಂದೊಂದು ರೀತಿ ಕ್ಲೀನ್ ಮಾಡ್ತಾರೆ. ಹೆಚ್ಚಿನವರು ಕಿವಿಯನ್ನ ಸ್ವಚ್ಛ ಮಾಡೋದಿಕ್ಕೆ ಇಯರ್ ಬಡ್ಸ್ ಬಳಕೆ ಮಾಡ್ತಾರೆ. ಆದ್ರೆ ಇಯರ್ ಬಡ್ಸ್ ಒಳ್ಳೇದಲ್ಲ ಅಂತ ಹಲವು ಅಧ್ಯಯನಗಳು ತಿಳಿಸಿವೆ. ಯಾಕಂದ್ರೆ ಇಯರ್ ಬಡ್ಸ್ ಕಿವಿಯೊಳಗೆ ಹಾಕೋದ್ರಿಂದ ಇದು ಕಿವಿ ಕ್ಲೀನ್ ಮಾಡುವ ಬದಲಾಗಿ ಕಿವಿಯೊಳಗಿರುವ ವ್ಯಾಕ್ಸ್ ಅನ್ನ ಇನ್ನಷ್ಟು ಒಳಗಡೆ ತಳ್ಳುತ್ತೆ. ಹಾಗಿದ್ರೆ ಕಿವಿಗಳನ್ನ ಸ್ವಚ್ಛಗೊಳಿಸೋದು ಹೇಗೆ, ಎಷ್ಟು ದಿನಕ್ಕೊಂದ್ಸಲ ಕ್ಲೀನ್ ಮಾಡಿದ್ರೆ ಒಳ್ಳೇದು ಅನ್ನೋದ್ರ ಬಗ್ಗೆ ಇಲ್ಲಿದೆ ಡೀಟೇಲ್ಸ್. ಮೊದಲನೇದಾಗಿ, ಕಿವಿಗಳನ್ನ ಪ್ರತಿದಿನ ಸ್ವಚ್ಛಗೊಳಿಸುವ ಅವಶ್ಯಕತೆ ಇಲ್ಲ. ನಾವು ತಿನ್ನೋವಾಗ ಬಾಯಿಯ ಚಲನೆಯಿಂದಾಗಿ ಕಿವಿಯ ಸ್ನಾಯುಗಳ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ಇಯರ್ ವ್ಯಾಕ್ಸ್ ತಾನಾಗಿಯೇ ಹೊರಗಡೆ ಬರುತ್ತೆ. ವಾರದಲ್ಲಿ ಒಂದಿನ ನೀವು ಕಿವಿಯನ್ನ ಕ್ಲೀನ್ ಮಾಡಿದ್ರೆ ಸಾಕಾಗತ್ತೆ. ಮೆಡಿಕಲ್ ಶಾಪ್ಗಳಲ್ಲಿ ಇಯರ್ ಡ್ರಾಪ್ಸ್ ಅಂತ ಸಿಗುತ್ತೆ. ಈ ಇಯರ್ ಡ್ರಾಪ್ಸ್ ಬಳಕೆಯಿಂದ ಕಿವಿಯಲ್ಲಿರುವ ಮೇಣ ಮೆಲ್ಟ್ ಆಗುತ್ತೆ. ಇನ್ನು ಆಲಿವ್ ಎಣ್ಣೆ ಅಥವಾ ತೆಂಗಿನ ಎಣ್ಣೆಯನ್ನ ಬಿಸಿ ಮಾಡಿ ಕಿವಿಗೆ ಹಚ್ಚಬಹುದು. ಎಣ್ಣೆ ಹಾಕೋದ್ರಿಂದ ಕಿವಿಯ ಮೇಣ ಮೃದುವಾಗುತ್ತೆ. 15ರಿಂದ 20 ನಿಮಿಷಗಳ ನಂತರ ಇಯರ್ ವ್ಯಾಕ್ಸ್ ತಾನಾಗಿಯೇ ಕರಗಿ ಹೊರಗಡೆ ಬರುತ್ತೆ. ಈ ಸಿಂಪಲ್ ಮೆಥಡ್ಗಳನ್ನ ಅನುಸರಿಸಿ ನೀವು ಕಿವಿಗಳನ್ನ ಸ್ವಚ್ಛವಾಗಿ ಇಟ್ಕೋಬಹುದು. ಇದೇ ರೀತಿಯ ಇನ್ನಷ್ಟು ಹೆಲ್ತ್